ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Madhu. Welcome to the channel. Already ಬೇಸಿಗೆ ಕಾಲ ಶುರು ಇದೆ, ಆಚೆ ಕಡೆನೂ ಕೂಡ ತುಂಬ ಬಿಸಿಲಿದೆ. ಸೊ ಮನೆಗಳಲ್ಲೂ ಕೂಡ ಸೆಕೆ ಎಲ್ಲ ಆಗ್ತಾ ಇರುತ್ತೆ. ಸೊ ಎಲ್ಲರೂ ಮನೆಗಳಲ್ಲಿ ಫ್ಯಾನ್ ಯೂಸ್ ಮಾಡ್ತಾ ಇರ್ತೀರಾ, ಅದೇ ರೀತಿ ಕೆಲವರು ಏರ್ ಕೂಲರ್ನ ಯೂಸ್ ಮಾಡ್ತಾ ಇರ್ತಾರೆ, ಇನ್ನು ಕೆಲವರು ಏರ್ ಕಂಡೀಷ್ನರ್ ಯೂಸ್ ಮಾಡ್ತಾ ಇರ್ತಾರೆ ಮನೆಗಳಲ್ಲಿ. ನಾನು ಈ ವಿಡಿಯೋದಲ್ಲಿ ಏರ್ ಕೂಲರ್ ಬಗ್ಗೆ ತಿಳಿಸ್ಕೊಡ್ತೀನಿ. ಅದರಲ್ಲಿ ಯಾವ್ಯಾವ ಥರ ಏರ್ ಕೂಲರ್ ಬರುತ್ತೆ, ಅದರಲ್ಲಿ ಬರ್ತಕ್ಕಂಥ ಸ್ಪೆಸಿಫಿಕೇಶನ್ಸ್ ಕೂಡ ಸೊ ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಈ ಒಂದು ಮಾಹಿತಿನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಏರ್ ಕೂಲರಲ್ಲಿ ಮೂರು ಥರ ಬರುತ್ತೆ. ಒಂದು ಬಂದ್ಬಿಟ್ಟು ಪರ್ಸನಲ್ ಕೂಲರ್ ಅಂತ ಹೇಳ್ತೀವಿ, ಇನ್ನೊಂದು ಬಂದ್ಬಿಟ್ಟು ಟವರ್ ಕೂಲರ್ ಅಂತ ಬರುತ್ತೆ, ಸೊ ಇನ್ನೊಂದು ಬಂದ್ಬಿಟ್ಟು ಡೆಸರ್ಟ್ ಕೂಲರ್ ಅಂತ ಬರುತ್ತೆ. ಸೊ ಪರ್ಸನಲ್ ಕೂಲರ್ನ ನಾವೇನಂದರೆ ಒಂದು ರೂಮ್ಗೆ ಯೂಸ್ ಮಾಡ್ತೀವಿ. ಸೊ ಅದೇ ರೀತಿ ಟವರ್ ಕೂಲರ್ ಅಂತ ಬರುತ್ತೆ, ಇದು ಬೆಡ್ ಲೆವೆಲ್ಗೆ ಯೂಸ್ ಮಾಡ್ತೀವಿ. ಅಂದರೆ ಇನ್ನೂ ಸ್ವಲ್ಪ ಎತ್ತರದಲ್ಲಿ ಗಾಳಿ ಬೇಕು ಅಂದಾಗ ಇದನ್ನ ನೀವು ಯೂಸ್ ಮಾಡ್ಬೋದು. ಸೊ ಅದೇ ರೀತಿ ಇನ್ನೊಂದು ಡೆಸರ್ಟ್ ಕೂಲರ್ ಅಂತ ಬರುತ್ತೆ, ಆ ಕಡೆ ಸೈಡ್ ಇದೆ. ಸೊ ಡೆಸರ್ಟ್ ಕೂಲರ್ ಅಂತ ಬಂದರೆ ಏನಂದರೆ ದೊಡ್ಡದಾಗಿದೆ ಹಾಲು, ಇಲ್ಲ ಜಾಸ್ತಿ ಜನ ಮೆಂಬರ್ಸ್ಗೆ ಅದು ಬೇಕು ಅಂದಾಗ ಅದು ಡೆಸರ್ಟ್ ಕೂಲರ್ನ ಯೂಸ್ ಮಾಡ್ತೀವಿ. ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಪರ್ಸನಲ್ ಕೂಲರ್ಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಅದರಲ್ಲಿ ಒಂದು ಸೆಲೆಕ್ಟೆಡ್ ಬ್ರ್ಯಾಂಡ್ಸ್ಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಪರ್ಸನಲ್ ಕೂಲರಲ್ಲಿ ಅದರಲ್ಲಿ ಸುಮಾರು ಬ್ರ್ಯಾಂಡ್ಸ್ ಇದೆ. ಲೈಕ್ ಏನಂದರೆ ಹಾವೆಲ್ಸ್ ಆಗಿರ್ಬೋದು, ಬಜಾಜ್ ಆಗಿರ್ಬೋದು, ಸಿಂಪೋನಿ ಆಗಿರ್ಬೋದು, ಅದೇ ಥರ ಕೆನ್ಸ್ಟಾರ್ ಆಗಿರ್ಬೋದು, ಮತ್ತು ಸೊ ಬ್ಲೂ ಸ್ಟಾರ್ ಆಗಿರ್ಬೋದು. ಸೊ ಇನ್ನೂ ಹಲವಾರು ಬ್ರ್ಯಾಂಡ್ಸ್ ಇದ್ದಾವೆ. ಅದರಲ್ಲಿ ನಾನು ಮೂವಿಂಗ್ ಮಾಡಲ್ಸ್ಗಳು ಎರಡು ಮಾಡಲ್ಸ್ಗಳ ಬಗ್ಗೆ ತಿಳಿಸ್ಕೊಡ್ತೀನಿ ಪರ್ಸನಲ್ ಕೂಲರಲ್ಲಿ. ಅದ್ರ ಲೀಟರ್ ಕೆಪಾಸಿಟಿ ಅಂತ ಬಂದಾಗ ಇದೆರಡೂ ಕೂಡ ತಿಳಿಸ್ಕೊಡ್ತೀನಿ. ಇದರಲ್ಲಿ ಇದೇನು ನೋಡ್ತಾರೆ, ಇದು 42 ಲೀಟರ್ ಕೆಪಾಸಿಟಿ ಬಜಾಜ್ ಕಂಪನಿದು. ಸೊ ಬಜಾಜ್ ಬ್ರ್ಯಾಂಡ್ ಇದು 42 ಲೀಟರ್ ಬರುತ್ತೆ. ಇಲ್ಲಿ ಪಕ್ಕದಲ್ಲಿ ಏನಿದೆಯಲ್ಲ ಇದು ಹಾವೆಲ್ಸ್ ಬ್ರ್ಯಾಂಡ್, ಇದು ಬಂದ್ಬಿಟ್ಟು 45 ಲೀಟರ್ ಕೆಪಾಸಿಟಿ ಬರುತ್ತೆ. ಸೊ ಇವೆರಡಕ್ಕೂ ಡಿಫ್ರೆನ್ಸ್ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಇದರಲ್ಲಿ ಯಾವುದು ಬೆಸ್ಟು ನೀವು ತೊಗೊಂಡ್ರೆ ಅಂತಲೂ ಕೂಡ. ಸೊ ಏನಂದರೆ ಇದೆಲ್ಲ ಬಂದ್ಬಿಟ್ಟು ಯಾವ ಥರ ಅಂದರೆ, ಒಂದು ನೀವು ರೂಮಲ್ಲಿ ಯೂಸ್ ಮಾಡ್ತೀರಾ ಅಂದರೆ ಒಂದು 10 by 10, 10 ಅಡಿ ಅಗಲ 10 ಅಡಿ ಉದ್ದ ನಿಮ್ಮ ಏನು ಸ್ಕ್ವೇರ್ ಫೀಟ್ ಡೈಮೆನ್ಷನ್ ಇರುತ್ತಲ್ಲ, ಅದಕ್ಕೆ ಇದು ಸೂಟ್ ಆಗುತ್ತೆ. ನೀವು ನಿಮ್ಮ ಮನೇಲಿ ಯೂಸ್ ಮಾಡ್ತೀರಾ ಅಂದರೆ ಇದು 42 ಲೀಟರ್ ಕೆಪಾಸಿಟಿ, ಇದು ಬಜಾಜ್ದು. ಅದೇ ರೀತಿ ನೀವು ಹಾವೆಲ್ಸ್ ಇದೆ 45 ಲೀಟರ್ದು ಇದೆಯಲ್ಲ, ಇದು ಬಂದ್ಬಿಟ್ಟು ಒಂದು 15 ಅಡಿವರೆಗೂ ಕೂಡ ಇದು ಕವರ್ ಆಗುತ್ತೆ. ನೆಕ್ಸ್ಟ್ ಇದರಲ್ಲಿ ಏನು ಬಜಾಜ್ ಏರ್ ಕೂಲರ್ ಇರಲಿಲ್ಲ, ಇದು ಬಂದ್ಬಿಟ್ಟು ಏನಂದರೆ ಲಾಸ್ಟ್ ಇಯರ್ ಕೂಡ ಒಂದು ಮಾಡಲ್ ಇತ್ತು ಬಜಾಜಲ್ಲಿ. ಸೊ ಅದನ್ನು ಕೂಡ ಪ್ರೈಸು ಕೂಡ ಕಡಿಮೆ ಇತ್ತು, ಮಾಡಲು ಕೂಡ ಚೆನ್ನಾಗಿತ್ತು. ಅದರಲ್ಲಿ ನೆಕ್ಸ್ಟ್ ಅಪ್ಡೇಷನ್ ಬಂದ್ಬಿಟ್ಟು ಈ ಮಾಡಲ್ನ ಕೊಟ್ಟಿದ್ದಾರೆ. ಸೊ ಅಂದರೆ ಲೈಕ್ ಔಟ್ಲುಕ್ ಆದರೂ ಕೂಡ ಸ್ವಲ್ಪ ಚೇಂಜ್ ಮಾಡಿದ್ದಾರೆ, ಔಟ್ಲುಕ್ ಆಗಿರ್ಬೋದು. ಸೊ ಮತ್ತು ಬಜಾಜಲ್ಲಿ ಸ್ವಲ್ಪ ಅಡ್ವಾಂಟೇಜ್ ಏನಂದರೆ ನಾಯ್ಸ್ ತುಂಬ ಕಡಿಮೆ ಇರುತ್ತೆ. ನೀವು ಒಂದು ಬೇರೆ ಬ್ರ್ಯಾಂಡ್ ಏರ್ ಕೂಲರ್ಗೆ ಕಂಪೇರ್ ಮಾಡಿದ್ರೆ ನಾಯ್ಸ್ ಸ್ವಲ್ಪ ಕಡಿಮೆ ಇರುತ್ತೆ. ಕೂಲರ್ಸು ತೊಗೊಂಡವರು ತುಂಬ ಸುಮಾರು ಜನ ಫೀಡ್ಬ್ಯಾಕ್ ಏನಿರುತ್ತೆ ಅಂದರೆ ನಾಯ್ಸ್ ಜಾಸ್ತಿ ಇರುತ್ತೆ, ಸೌಂಡ್ ಜಾಸ್ತಿ ಇರುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅದರಲ್ಲಿ ಶೋರೂಮಲ್ಲಿ ತೊಗೊಳ್ಳೋ ಟೈಮಲ್ಲಿ ಏನಂದರೆ ಅಲ್ಲಿರ್ತಕ್ಕಂಥ ಕ್ರೌಡ್ಗೆ, ಅಲ್ಲಿರ್ತಕ್ಕಂಥ ಮ್ಯೂಸಿಕ್ ಸಿಸ್ಟಮ್ ಅಥವಾ ನಾಯ್ಸ್ಗೆ, ಸೊ ಅಲ್ಲಿ ಆನ್ ಮಾಡಿದಾಗ ನಿಮಗೆ ಅದ್ರದ್ದು ಎಫೆಕ್ಟಿವ್ನೆಸ್ ಗೊತ್ತಿರಲ್ಲ, ಎಷ್ಟು ನಾಯ್ಸ್ ಬರ್ತಾ ಇರುತ್ತೆ ಅಂತ. ಬಟ್ ಮನೆಗಳಿಗೆ ತೊಗೊಂಡೋಗಿ ಯೂಸ್ ಮಾಡಬೇಕಾದ್ರೆ ಅದ್ರ ನಾಯ್ಸ್ ನಿಮಗೆ ಎಫೆಕ್ಟಿವ್ ಎಷ್ಟು ತೊಗೊಳ್ತಾ ಇರುತ್ತೆ, ಜಾಸ್ತಿ ಬರ್ತಾ ಇರುತ್ತೆ ಅಂತ ನಿಮಗೆ ಫೀಲ್ ಆಗ್ತಾ ಇರುತ್ತೆ. ಸೊ ಬಟ್ ನೀವು ಯಾವುದೇ ಕೂಲರ್ ತೊಗೊಂಡ್ರು ಕೂಡ ಮಿನಿಮಮ್ ನಾಯ್ಸ್ ಇದ್ದೇ ಇರುತ್ತೆ. ಇದರಲ್ಲಿ ಇನ್ನೂ ಸ್ವಲ್ಪ ಕಡಿಮೆ ಇರುತ್ತೆ ನಾಯ್ಸ್ ಅಂತ ಬಂದಾಗ. ಸೊ ಇದನ್ನು ಆನ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ. ಸೊ ಇದರಲ್ಲಿ ಇದು ಬಂದ್ಬಿಟ್ಟು ಮ್ಯಾನ್ಯಲಿ ಸಿಸ್ಟಮ್ ಇರುತ್ತೆ. ಈ ಒಂದು ನೀವು ಕೂಲರ್ ಹೋಗ್ತೀರ ಅಂದರೆ ನಾಬ್ ಸಿಸ್ಟಮ್ ಅಂತ ಹೇಳ್ತೀವಿ. ಸೊ ಇದು ನಾಬ್ ಏನು ಕೊಟ್ಟಿದ್ದಾರೆ ಅಲ್ಲಿ ಆನ್ ಆ್ಯಂಡ್ ಆಫ್. ಇದರಲ್ಲಿ 3 ಲೆವೆಲ್ಸ್ ಇದೆ ಸೆಟ್ಟಿಂಗ್ಸ್ ಬಂದ್ಬಿಟ್ಟು, ಲೋ, ಮೀಡಿಯಂ, ಹೈ ಅಂತ. ಈಗ ನಾನು ಇದು ಲೋ ಲೆವೆಲ್ಲು.
ಸೊ ನೀವು ನೋಡ್ಬೋದು ಇಷ್ಟಲ್ಲಿ ಸ್ಪೀಡ್ ಲೆವೆಲ್ ಇದು ಲೋ ಲೆವೆಲಲ್ಲಿ ಸ್ವಲ್ಪ ಕೂಲಿಂಗ್ ಕೆಪಾಸಿಟಿ ಸ್ವಲ್ಪ ಕಡಿಮೆ ಇರುತ್ತೆ, ಬಟ್ ನಾಯ್ಸ್ ಸ್ವಲ್ಪ ಕಡಿಮೆ ಇರುತ್ತೆ. ಸೊ ಅದೇ ರೀತಿ ಬಂದ್ಬಿಟ್ಟು ನೆಕ್ಸ್ಟ್ ಇದು ಮೀಡಿಯಮ್ಮು. ಸೊ ಅದು ನೆಕ್ಸ್ಟ್ ಬಂದ್ಬಿಟ್ಟು ಹೈ ಲೆವೆಲ್, ಇದು ಸ್ಪೀಡು. ನೀವು ಹೈ ಸ್ಪೀಡ್ ಇಟ್ಕೊಂಡ್ರು ಕೂಡ ಸ್ವಲ್ಪ ಇನ್ನೂ ನಾಯ್ಸ್ ಕೂಡ ಕಡಿಮೆನೇ ಇರುತ್ತೆ ಈ ಒಂದು ಮಾಡಲಲ್ಲಿ. ಮನೆಯಲ್ಲಿ ಯಾರೆಲ್ಲ ವಯಸ್ಸಾದವ್ರಿಗೆ ಪರ್ಸ್ನಲಾಗಿ ಯೂಸ್ ಮಾಡಬೇಕು ಅಂತ ಇದ್ದರೆ ಈ ಒಂದು ಕೂಲರ್ನ 100% ನಾನು ಸಜೆಸ್ಟ್ ಮಾಡ್ತೀನಿ. ಯಾಕಂದರೆ ಅವ್ರಿಗೆ ಡಿಸ್ಟರ್ಬೆನ್ಸ್ ಕೂಡ ಜಾಸ್ತಿ ಇರೋದಿಲ್ಲ, ನಾಯ್ಸು ಕೂಡ ಕಡಿಮೆ ಇರುತ್ತೆ. ಈ ಒಂದು ಮಾಡಲ್ಗೆ ವಯಸ್ಸಾದವ್ರಿಗೆ ನಾನು ಪರ್ಸ್ನಲಿ ರೆಕಮೆಂಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ಇದರಲ್ಲಿ ಕೂಲಿಂಗ್ ಮತ್ತು ಸ್ವಿಂಗ್ ಅಂತಲೂ ಕೂಡ ಕೊಟ್ಟಿರ್ತಾರೆ ಪಕ್ಕದಲ್ಲಿ. ಅಂದರೆ ಇದರಲ್ಲಿ ನಾವು 42 ಲೀಟರ್ವರೆಗೂ ವಾಟರ್ನ ನಾವು ಫಿಲ್ ಮಾಡ್ಬೋದು. ಇಲ್ಲಿ ಸ್ವಿಂಗ್ ಅಂತ ಕೊಟ್ಟಿರ್ತಾರೆ ಫಸ್ಟ್ನೇ ಆಪ್ಷನ್. ಸ್ವಿಂಗ್ ಅಂತ ಏನಂದರೆ ಇವಾಗ ಸ್ಟಾರ್ಟಿಂಗ್ ನೀವು ರೆಗ್ಯುಲರ್ ಇದು ಆಫ್ ಮಾಡ್ಕೊಂಡಾಗ ಏನಾಗುತ್ತೆ ಅಂದರೆ ಡೈರೆಕ್ಟಾಗಿ ನಿಮಗೆ ಬೀಳ್ತಾ ಇರುತ್ತೆ ಗಾಳಿ ಬಂದ್ಬಿಟ್ಟು. ಸೊ ಇದು ಏರ್ ಥ್ರೋ ಬಂದ್ಬಿಟ್ಟು ಡೈರೆಕ್ಟಾಗಿ ನೀವೇನಿರ್ತೀರ ಫೇಸ್ ಟು ಫೇಸ್ ಇರುತ್ತೆ. ಪಕ್ಕದಲ್ಲಿ ಸ್ವಿಂಗ್ ಅಂತ ಕೊಟ್ಟಾಗ ಏನಾಗುತ್ತೆ ಅಂದರೆ ಇದು ಲೆಫ್ಟು ಮತ್ತು ರೈಟ್, ಎಡಗಡಿಕೆ ಮತ್ತು ಬಲಗಡಿಕೆ ಅದು ಮೂವ್ ಆಗ್ತಾ ಇರುತ್ತೆ, ಏರ್ ಬಂದ್ಬಿಟ್ಟು ಥ್ರೋ ಆಗ್ತಾ ಇರುತ್ತೆ. ಸೊ ಇದರಲ್ಲಿ ನಮ್ಮ ಅಪ್ ಆ್ಯಂಡ್ ಡೌನ ನೀವು ಮ್ಯಾನ್ಯಲಿ ಆಪ್ರೇಟ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಎಷ್ಟು ಥ್ರೋ ಲಾಂಗ್ ಥ್ರೋ ಬೇಕು ಅಂತ ಅಪ್ ಡೌನ್ ನೀವು ಮಾಡ್ಕೊಳ್ಬೇಕಾಗತ್ತೆ. ಲೆಫ್ಟ್ ರೈಟ್ ಇಲ್ಲಿ ಸ್ವಿಂಗಲ್ಲಿ ಆಟೋಮೆಟಿಕ್ ಆಗ್ತಾ ಇರುತ್ತೆ. ಆ ಸ್ವಿಂಗ್ ಆದಮೇಲೆ so next swing plus cool ಅಂತ ಇರುತ್ತೆ. ಸೊ ಇದರಲ್ಲಿ ಏನಂದರೆ ನಾವೇನು ವಾಟರ್ನ ಫಿಲ್ ಮಾಡಿರ್ತೀವಲ್ಲ ಅದು ಪಂಪ್ ಮಾಡುತ್ತೆ ಮೇಲ್ಗಡೆ. ಅಂದರೆ ಪಂಪ್ ಮಾಡಿಬಿಟ್ಟು ಇದರಲ್ಲಿ ಏನು ಹನಿಕಾಮ್ ಪ್ಯಾಡ್ ಅಂತ ಕೊಟ್ಟಿರ್ತಾರಲ್ಲ, ಸೊ ಅದರಲ್ಲಿ ಜಿಗ್ಜಾಗ್ ಟೈಪಲ್ಲಿ ಆ ಹನಿಕಾಮ್ ಪ್ಯಾಡ್ ಮೇಲೆ ನೀರು ಇಳಿಯುತ್ತೆ. ವಾಟರ್ ತೊಗೊಂಡು ಸ್ವಲ್ಪ ಹನಿಕಾಮ್ ಪ್ಯಾಡ್ ಒದ್ದೆ ಆದಾಗ ಸೊ ನಿಮಗೆ ಏರ್ ಏನು ಥ್ರೋ ಆಗುತ್ತಲ್ಲ ಅದು ಕೋಲ್ಡ್ ಏರ್ ನಿಮಗೆ ಥ್ರೋ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಅದ್ರ ಜೊತೆಗೆ ನೀವೇನಾದರೂ ಐಸ್ ಕ್ಯೂಬ್ಸ್ ಇವಾಗ ಫ್ರಿಜ್ಜಲ್ಲೆಲ್ಲ ರೆಡಿ ಮಾಡಿಕೊಂಡು ಆ ಒಂದು ಐಸ್ ಕ್ಯೂಬ್ಸ್ನ ನೀವು ಇಲ್ಲಿ ಒಂದು ಪೋರ್ಷನ್ ಕೊಟ್ಟಿರ್ತಾರೆ, ಇದರಲ್ಲಿ ನೀವು ಐಸ್ ಕ್ಯೂಬ್ಸ್ನ ಹಾಕಿದ್ದೀರಾ ಅಂದರೆ ಸೊ ಆಗ ಇನ್ನೂ ಸ್ವಲ್ಪ ನಿಮಗೆ ಚಿಲ್ ಆಗಿರುತ್ತೆ. ಇವಾಗ ಲೈಕ್ AC ಥರ ನಿಮಗೆ ಫೀಲ್ನ ಮಾಡ್ಬೋದು. ಐಸ್ ಕ್ಯೂಬ್ಸ್ ಎಲ್ಲ ಫೀಲ್ ಮಾಡಿ ನೀವು ಯೂಸ್ ಮಾಡ್ತೀರಾ ಅಂದರೆ. ಸೊ ಮೋಟ್ರ್ ಕೆಪಾಸಿಟಿ ಬಂದ್ಬಿಟ್ಟು ಆಲ್ಮೋಸ್ಟ್ 85 ವ್ಯಾಟ್ಸ್ ಬರುತ್ತೆ ಈ ಒಂದು ಏರ್ ಕೂಲರು. ಅಂದರೆ ನಾವೊಂದು ಸೀಲಿಂಗ್ ಫ್ಯಾನ್ ಏನು ಯೂಸ್ ಮಾಡ್ತೀವಲ್ಲ ಅಷ್ಟು ಎನರ್ಜಿ ಕನ್ಸಂಪ್ಷನ್ ತೊಗೊಳುತ್ತೆ. ಪವರ್ ಬಂದ್ಬಿಟ್ಟು ಒಂದು ಸೀಲಿಂಗ್ ಫ್ಯಾನ್ಗೆ ಈಕ್ವಲೆಂಟ್ ಅಂತ ಹೇಳ್ಬೋದು ಇದನ್ನು ನಾವು ಹೇಳೋದಾದರೆ. ಇದ್ರ ನೆಕ್ಸ್ಟು ಇದರಲ್ಲಿ ಹನಿಕ್ಯಾಮ್ ಪ್ಯಾಡ್ ನೋಡ್ತೀರಂದ್ರೂ ಕೂಡ 3 ಸೈಡ್ ಕೊಟ್ಟಿರ್ತಾರೆ, 1 2 3, ಲೆಫ್ಟ್ ರೈಟು ಮತ್ತು ಬ್ಯಾಕ್ ಸೈಡ್ ಕೂಡ ಕೊಟ್ಟಿರ್ತಾರೆ. ಸೊ ಇದು ವಾಟರ್ದು ಫಿಲ್ಲಿಂಗು ನಾವೆಷ್ಟು ಇದೆ ಅಂತ ಇಲ್ಲೇ ಗೊತ್ತಾಗುತ್ತೆ. ಇನ್ ಕೇಸ್ ಖಾಲಿ ಆಗಿದೆ ಅಂದ್ರೂ ಕೂಡ ನಾವು ರೀಫಿಲ್ ಮಾಡ್ಬೋದು. ಸೊ ಅದ್ರ ಬ್ಯಾಕ್ ಸೈಡ್ ಅಂತ ಬಂದಾಗ ಡ್ರೈನೇಜು ಕೂಡ ಕೊಟ್ಟಿರ್ತಾರೆ. ಇವಾಗ ನಿಮಗೆ ನೀರು ಜಾಸ್ತಿ ದಿನ ಆಗಿದೆ, ಅದನ್ನ ನಾನು ಒಂದ್ಸತಿ ರಿಮೂವ್ ಮಾಡಬೇಕು, ಆಚೆ ಎಲ್ಲ ಹೋಗಬೇಕು ಅಂದರೆ ಡ್ರೈನೇಜ್ ಇರುತ್ತೆ, ರಿಮೂವ್ ಮಾಡಿದ ತಕ್ಷಣ ನೀರೆಲ್ಲ ಆಚೆ ಹೋಗುತ್ತೆ. ಸೊ ವಾರಂಟಿ ನೋಡ್ತೀರಂದ್ರೆ ಒಂದು ವರ್ಷ ಕಂಪ್ಲೀಟ್ ವಾರಂಟಿನ ಕೊಟ್ಟಿರ್ತಾರೆ. ಪ್ಲಗ್ ಎಲ್ಲ ನೋಡ್ತೀರಂದ್ರೆ ನಾರ್ಮಲ್ ಪ್ಲಗ್ಗೆ ಕೊಟ್ಟಿರ್ತಾರೆ. ಇದಕ್ಕೇನು 15 ಆಮ್ಸು ಅಂದರೆ ಗೀಸರ್ ಪ್ಲಗ್ಗು ಆ ಥರ ಏನು ಬೇಕಾಗಲ್ಲ, ನಾರ್ಮಲ್ ಪ್ಲಗ್ಗೆ ಇರುತ್ತೆ. ನೀವು ಕನೆಕ್ಟ್ ಮಾಡ್ತೀರಂದ್ರೆ ಕೂಡ ಒಂದ್ಸರಿ ತೋರಿಸ್ತೀನಿ ನೋಡಿ.
ಸೊ ಈ ರೀತಿ ಪ್ಲಗ್ ಇರುತ್ತೆ. ಸೊ ಮತ್ತೆ ಕೆಳಗಡೆ ನೀವು ನೋಡ್ತೀರಂದ್ರೆ ವೀಲ್ಸ್ ಕೂಡ ಕೊಟ್ಟಿರ್ತಾರೆ, ನೋಡ್ಬೋದು. ಸೊ ವೀಲ್ಸ್ನ ನೀವು ಫಿಕ್ಸ್ ಮಾಡಿದಾರ ಅಂದರೆ ನೀವು ಮೂವ್ ಮಾಡ್ಬೋದು. ಸೊ ರೊಟೇಟ್ ಆಗ್ತಾ ಇರುತ್ತೆ ಯಾವ ಕಡೆ ಬೇಕಾದರೂ. ಸ್ಟಾರ್ಟಿಂಗ್ ಏನು ಬಂದಿರುತ್ತಲ್ಲ ಹೇರ್ ಕೂಲರು, ಸೊ ಅದರಲ್ಲಿ ಬಂದ್ಬಿಟ್ಟು ಆ ಒಂದು ವೀಲ್ಸ್ನ ಇದ್ರೊಳಗಡೆ ಹಾಕಿ ಕೊಟ್ಟಿರ್ತಾರೆ ಐಸ್ ಬಾಕ್ಸ್ ಒಳಗಡೆ. ಸೊ ಅದನ್ನ ನೀವೇ ಫಿಟ್ ಮಾಡ್ಕೊಳ್ಬೇಕಾಗುತ್ತೆ. ಕೊನೆಯದಾಗಿ ಈ ಬಜಾಜ್ದು ಏರ್ ಕೂಲರ್ದು ಮಾಡೆಲ್ ನೇಮ್ ಬಂದ್ಬಿಟ್ಟು ಸೊ ಗ್ಲಾಂಜಾ 42 ಲೀಟರ್ಸ್ ಅಂತ ಬರುತ್ತೆ, ಬಜಾಜ್ ಗ್ಲಾಂಜಾ 42 ಲೀಟರ್ಸ್ ಅಂತ. ಸೊ ನೆಕ್ಸ್ಟು ಹಾವೆಲ್ಸಲ್ಲಿ ವೆಲೋ I45 ಅಂತ ಇದು ಮಾಡೆಲ್ ನೇಮ್ ಬಂದ್ಬಿಟ್ಟು. ಸೊ ಇದು ಆಪರೇಟಿಂಗ್ ಬಂದ್ಬಿಟ್ಟು ಎರಡು ಥರ ಕೊಟ್ಟಿರ್ತಾರೆ. ಒಂದು ಸೊ ಮ್ಯಾನ್ಯಲಿ ಬಟನ್ ಸಿಸ್ಟಮ್ ಇರುತ್ತೆ, ಅದ್ರ ಜೊತೆಗೆ ಬಂದ್ಬಿಟ್ಟು ರಿಮೋಟ್ ಸಿಸ್ಟಮ್ ಇರುತ್ತೆ. ಎರಡರಲ್ಲೂ ಕೂಡ ನೀವು ಆಪ್ರೇಟ್ನ ಮಾಡ್ಬೋದು. ಸೊ ಇದೇನಂದರೆ ನಿಮಗೆ ಕೂಲಿಂಗ್ ಕೆಪಾಸಿಟಿ ಅಂತ ಬಂದಾಗ ಇನ್ನೂ ಹೇರ್ ಥ್ರೋ ಜಾಸ್ತಿ ಇರುತ್ತೆ ಕಂಪೇರ್ ಟು ಬಜಾಜ್. ಸೊ ಏನಕ್ಕೆ ಅಂದರೆ ಇದರಲ್ಲಿ ಬಂದ್ಬಿಟ್ಟು ಮೋಟ್ರ್ ವ್ಯಾಟ್ಸ್ ಏನಿರುತ್ತಲ್ಲ, ಸೊ ಇದು ಬಂದ್ಬಿಟ್ಟು 110 ವ್ಯಾಟ್ಸ್ನ ಕೊಡ್ತಾರೆ, ಅದು 85 ವ್ಯಾಟ್ಸು. ಸೊ ಮತ್ತು ಇದು ಹೈಟ್ ಏನಿದೆಯಲ್ಲ ಅದು 10 ಫೀಟ್ ನಿಮಗೆ ಡಿಸ್ಟೆನ್ಸ್, 10 ಅಡಿವರೆಗೂ ನಿಮಗೆ ಅದು ಕವರ್ ಆಗುತ್ತೆ. ಇದು ಬಂದು 15 ಅಡಿವರೆಗೂ ಕೂಡ ಕವರ್ ಆಗುತ್ತೆ. ಸೊ ಯಾಕಂದರೆ ಇದು ಮೋಟರ್ ಕೆಪಾಸಿಟಿ ಜಾಸ್ತಿ ಇದೆ ಒಂದು. ಇನ್ನೊಂದು ಬಂದ್ಬಿಟ್ಟು ಹೈಟ್ ಅಂತ ನೋಡಿದಾಗ ಇದು ಹೈಟ್ ಸ್ವಲ್ಪ ಕಡಿಮೆ ಇರುತ್ತೆ. ಅಂದರೆ ನಿಮಗೆ ಫ್ರಂಟ್ ಆಫ್ ಏನು ಮುಂದೆಗಡೆ ಏನು ಕೂತಿರ್ತೀರೋ ಅಲ್ಲಿವರೆಗೂ ರೀಚ್ ಆಗುತ್ತೆ. ಇದು ಸ್ವಲ್ಪ ಮೇಲ್ಗಡೆ ಇರೋದ್ರಿಂದ ಲೆವೆಲ್ಗೂ ಕೂಡ ನೀವು ಯೂಸ್ನ ಮಾಡ್ಬೋದು. ಸೊ ಹೈಟ್ ಕೊಟ್ಟಿರೋದ್ರಿಂದ ಇನ್ನು ಕೆಳಗಡೆ ಬೇಕಾದ್ರೆ ಕೆಳಗಡೆ ಯೂಸ್ ಮಾಡ್ಬೋದು, ಸೆಟ್ ಮಾಡ್ಕೊಳ್ಬೋದು ಅಪ್ಪು ಡೌನು. ಸೊ ಲೆಫ್ಟ್ ರೈಟನ್ನು ಕೂಡ ಕಾರ್ನರ್ ಕಾರ್ನರ್ ಕೂಡ ಸ್ವಿಂಗ್ ಆಗುತ್ತೆ ಈ ಒಂದು. ಅದು ಸೇಮ್. ಮತ್ತೆ ಇದು ಆಪರೇಟಿಂಗ್ನ ನೋಡ್ತಾ ಇದ್ರೆ ರಿಮೋಟಲ್ಲಿ ಆಪ್ಷನ್ಸ್ನ ಕೊಟ್ಟಿರ್ತಾರೆ. ಸೇಮ್ ಇದರಲ್ಲೂ ಕೂಡ 3 ಲೆವೆಲ್ ಸೆಟ್ಟಿಂಗ್ಸ್ನ ಕೊಟ್ಟಿರ್ತಾರೆ. ಈಗ ನಾನು ಪವರ್ ಆನ್ ಮಾಡಿದೆ, ಈ ಕೂಲ್ ನೋಡ್ಬೋದು. ಇದು ಹೈ ಸ್ಪೀಡು, ಈ ಮ್ಯಾನ್ಯಲ್ ಕೂಡ ಗೊತ್ತಾಗ್ತಾ ಇದೆ ನೋಡಿ. ಇದು ಹೈ ಸ್ಪೀಡಲ್ಲಿ ಸ್ವಲ್ಪ ನಾಯ್ಸ್ ಇದ್ದೇ ಇರತ್ತೆ. ಸೊ ನೆಕ್ಸ್ಟ್ ಇದು ಮೀಡಿಯಂ ಸ್ಪೀಡಲ್ಲಿ. ಸೊ ನೆಕ್ಸ್ಟ್ ಬಂದು ಲೋ ಸ್ಪೀಡ್, ನಾನು ರಿಮೋಟಲ್ಲೂ ಕೂಡ ಆಪ್ರೇಟ್ನ ಮಾಡ್ಬೋದು. ಅದೇ ರೀತಿ ಸ್ವಿಂಗು, ಸೊ ಲೆಫ್ಟು ರೈಟಿಗೆಲ್ಲ ಮೂವ್ ಆಗುತ್ತೆ. ನೆಕ್ಸ್ಟ್ ನಿಮಗೆ ಕೂಲ್ ಅಂದರೆ ಪಂಪ್ ಮಾಡುತ್ತೆ. ಇದರಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅಂದರೆ ವಾಟರ್ ಫಿಲ್ ಮಾಡಿಲ್ಲ, ಇಂಡಿಕೇಶನ್ ಕೊಡ್ತಾ ಇದೆ ವಾಟರ್ನ ಫಿಲ್ ಮಾಡಿ ಅಂತ. ಸೊ ನೆಕ್ಸ್ಟ್ ಇದರಲ್ಲಿ ಅಗೇನ್ ಟೈಮರ್ ಕೊಟ್ಟಿರ್ತಾರೆ, ಅಂದರೆ 1 hour, 2 hour, 4 hour, up to 7 hour ಕೂಡ ನೀವು ಸೆಲೆಕ್ಟ್ನ ಮಾಡ್ಕೊಳ್ಬೋದು. ಈ ಟೈಮರ್ ಯಾವಾಗ ನಿಮಗೆ ಯೂಸ್ ಆಗುತ್ತೆ ಅಂದರೆ ಈಗ ಸೆಟ್ ಮಾಡ್ಬೋದು ನೀವು ಒಂದು. ಇವಾಗ ಕಂಟಿನ್ಯೂಸ್ ಆಗಿ ಯೂಸ್ ಮಾಡೋದು ಬೇಕಾಗಿರಲ್ಲ, ಅಂದರೆ ಇವಾಗ ರಾತ್ರಿ ಮಲಗೋ ಟೈಮಲ್ಲಿ ಆನ್ ಮಾಡ್ತೀರಾ. ಸೊ ನೀವು ಬೆಳಿಗ್ಗೆ ಏರ್ ಕೂಲರ್ ರಿಕ್ವೈರ್ ಇರಲ್ಲ, ಆಲ್ರೆಡಿ ಸ್ವಲ್ಪ ತಂಪಾಗಿರುತ್ತೆ. ಆ ಟೈಮಲ್ಲಿ ಏರ್ ಕೂಲರ್ ಆಟೋಮೆಟಿಕ್ ಆಫ್ ಆಗಬೇಕು ಅಂತ ಇದ್ದಾಗ ನೀವು ಟೈಮಿಂಗ್ಸ್ನ ಸೆಟ್ ಮಾಡ್ಬೋದು. ಅದು ಯಾವ ಥರ ಅಂದರೆ ರಿಮೋಟಲ್ಲೂ ಕೂಡ ಕೊಟ್ಟಿರ್ತಾರೆ, ಇಲ್ಲ ಮ್ಯಾನ್ಯಲ್ಲೂ ಕೂಡ ಮಾಡ್ಕೊಳ್ಬೋದು. ಇಲ್ಲ ಹತ್ರ ಬೈ ಈಗ ನೋಡಿ, ನಾನು ರಿಮೋಟಲ್ಲೂ ಕೂಡ ತೋರಿಸ್ಕೊಡ್ತೀನಿ. ಇಲ್ಲಿ ಟೈಮರ್ ಅಂತ ಏನು ಕೊಟ್ಟಿದ್ದಾರಲ್ಲ, ಈಗ 1 ಅವರು, ಸೊ 1 ಅವರ್ವರೆಗೂ ರನ್ ಆಗುತ್ತೆ, ಆಮೇಲೆ ಆಟೋಮೆಟಿಕ್ ಕಟ್ ಆಫ್ ಆಗುತ್ತೆ. ಇದು 2 ಅವರು, 2 + 3, 3 ಅವರ್ಸ್ ಆಯಿತು. ಸೊ ನೆಕ್ಸ್ಟ್ 4 ಅವರು, So 1 hour plus 2, 4 plus 2 6 hours ಆಯಿತು. 4 plus 2 plus 1 7 hours. 7 ಗಂಟೆವರೆಗೂ ಕೂಡ ನೀವು ಇದನ್ನ ಟೈಮ್ ಸೆಟ್ ಮಾಡ್ಬೋದು. 7 ಅವರ್ ಆದಮೇಲೆ, 7 ಗಂಟೆ ಆದಮೇಲೆ ಆಟೋಮೆಟಿಕ್ ಅದು ಅದೇ ಆಟೋಮೆಟಿಕ್ ಆಫ್ ಆಗುತ್ತೆ. ಸೊ ಇದು ಕೂಲಿಂಗ್ ಕೆಪಾಸಿಟಿ ಕೂಡ ಜಾಸ್ತಿ ಇರುತ್ತೆ. ಸೊ ಇದು ಅದಕ್ಕಿಂತ ಸ್ವಲ್ಪ ಬಂದಾಗ ಕ್ವಾಲಿಟಿನೂ ಕೂಡ ಸ್ವಲ್ಪ ಡಿಫರೆನ್ಸ್ ಆಗುತ್ತೆ. ಇನ್ನೊಂದು ಬಾಡಿ ಕೂಡ ABS body ಇರುತ್ತೆ. ಎರಡು ಕೂಡ ABS ಬಾಡಿನೇ ಕೊಟ್ಟಿರ್ತಾರೆ. ಶಾಕ್ ಆಗೋದು ಆ ಥರ ಯಾವುದೇ ಥರ ಇರಲ್ಲ. ವೀಲು ಕೂಡ ಇದಕ್ಕೆ ಕೊಟ್ಟಿರ್ತಾರೆ. ಹನಿಕ್ಯಾಂಪ್ ಪ್ಯಾಡ್ ಕೂಡ 3 ಸೈಡ್ ಕೊಟ್ಟಿರ್ತಾರೆ. ನೀವು ಯಾವಾಗ ಕೂಲಿಂಗ್ ಸೆಲೆಕ್ಟ್ ಮಾಡ್ಕೊಳ್ತೀರಾ, ಹಿಂದೆಗಡೆ ಜಿಗ್ಜಾಗ್ ಟೈಪಲ್ಲಿ ಏನಂದ್ರೆ ಸೊ ನೀರು ಈ ಹನಿಕಮ್ ಪ್ಯಾಡ್ ಇಂದ ಇಳಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಒದ್ದೆ ಆಗುತ್ತೆ. ಒದ್ದೆ ಆದ ನಂತರ ನಿಮಗೆ ಮುಂದೆಗಡೆ ಕೂಲಿಂಗ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಇದರಲ್ಲಿ ಈ ಒಂದು ಮಾಡಲ್ ಏನಂದ್ರೆ ನೀವು ಐಸ್ ಕ್ಯೂಬ್ಸ್ನ ಹಾಕೋದಕ್ಕಾಗಲ್ಲ, ಯಾಕಂದ್ರೆ ಐಸ್ ಕ್ಯೂಬ್ಸ್ ಚೇಂಬರ್ನ ಇದರಲ್ಲಿ ಕೊಟ್ಟಿಲ್ಲ. ಬಟ್ ಇದರಲ್ಲಿ ನಿಮಗೆ ಚಿಲ್ನೆಸ್ ಬೇಕು ಅಂದಾಗ ಏನು ಮಾಡ್ಬೇಕಂದ್ರೆ, ಸೊ ಕೋಲ್ಡ್ ವಾಟರ್, ಇವಾಗ ಫ್ರಿಜ್ಜಲ್ಲಿ ನೀವು ಕೋಲ್ಡ್ ವಾಟರ್ ಏನು ಬಾಟಲಲ್ಲೆಲ್ಲ ಫಿಲ್ ಮಾಡಿಕೊಂಡು ಆ ಒಂದು ಕೋಲ್ಡ್ ವಾಟರನ್ನು ನೀವು ಇಲ್ಲಿ ಫಿಲ್ ಮಾಡಿದ್ದೀರಾ ಅಂದ್ರೆ ಸೇಮ್ ಆಸ್ it is ನಿಮಗೆ ಐಸ್ ಕ್ಯೂಬ್ ತರಾನೇ ನಿಮ್ಗೆ ಇದರಲ್ಲೂ ಕೂಡ ಚಿಲ್ನೆಸ್ ಸಿಗುತ್ತೆ. ಮತ್ತೆ ಇದರಲ್ಲಿ ಏನು 42 ಲೀಟರ್ 45 ಲೀಟರ್ ಇದೆಯಲ್ಲ ಕೆಪಾಸಿಟಿ, ಸೊ ಇದನ್ನ ನೀವು ಒನ್ ಟೈಮ್ ನೀವು ಫಿಲ್ ಮಾಡಿದ್ದೀರಾ ಅಂದ್ರೆ ಸೊ ಏನಿಲ್ಲ ಅಂದ್ರೂ ಕೂಡ 1-1.5 ದಿನ ನೀವು ಯೂಸ್ ಮಾಡ್ಬೋದು. ಸೊ ನೀವು ಕಂಟಿನ್ಯೂಸ್ ಆಗಿ ರನ್ ಮಾಡ್ತೀರಂದ್ರೂ ಕೂಡ. ಸೊ ವಾರಂಟಿ ಇದನ್ನು ಕೂಡ 1 ವರ್ಷ ವಾರಂಟಿ ಬರುತ್ತೆ. ಸೊ ಈ ಒಂದು ವಿಡಿಯೋದಲ್ಲಿ ಎರಡು ಮಾಡೆಲ್ಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಯಾವುದಾದ್ರು ಬೇರೆ ಪರ್ಟಿಕ್ಯುಲರ್ ಇಂಥ ಬ್ರ್ಯಾಂಡ್ಗಳ ಬಗ್ಗೆ ಮಾಹಿತಿ ಬೇಕಂದ್ರೂ ಕೂಡ ಕಮೆಂಟ್ ಮಾಡಿ, ಅದಕ್ಕೂ ಕೂಡ ನಾವು ಸಪರೇಟ್ ವಿಡಿಯೋ ಮಾಡಿ ಕೂಡ ತಿಳಿಸ್ಕೊಡ್ತೀವಿ. ಸೊ ಇದ್ರ ಪ್ರೈಸ್ ಅಂತ ಬಂದಾಗ ಪರ್ಸನಲ್ ಕೂಲರಲ್ಲಿ ಸ್ಟಾರ್ಟಿಂಗ್ ಅಂತ ಬಂದಾಗ 6-6.5 ಸಾವಿರದಿಂದ ಸ್ಟಾರ್ಟ್ ಆಗಿಬಿಟ್ಟು ಸೊ ಅಪ್ ಟು 10,000ದವರೆಗೂ ಕೂಡ ಸಿಗ್ತಾ ಇರುತ್ತೆ. ಸೊ ಅದು depend on brand, model, litre capacity ಮೇಲೆ ಹೋಗ್ತಾ ಇರುತ್ತೆ. ಸೊ ಇದೆಲ್ಲ ಅವರೇಜ್ ಪ್ರೈಸ್ ಅಂತ ಬಂದಾಗ ನೀವು ಯಾವುದೇ ಕೂಲರ್ ಆಗೋದು 7,000 ಇದೆಲ್ಲ ಅವರೇಜ್ ಪ್ರೈಸ್ ಇರುತ್ತೆ. ಸೊ ಅದು ಡಿಪೆಂಡ್ ಆನ್ ಸೆಲ್ಲಿಂಗ್ಸ್ ಮೇಲೆ ಅಥವಾ ಡಿಪೆಂಡ್ ಆನ್ ಮಾರ್ಕೆಟ್ ರೇಂಜ್ ಮೇಲೆ ಇದೆಲ್ಲ ರೇಟ್ ಚೇಂಜಸ್ ಆಗ್ತಾ ಇರುತ್ತೆ. ಪ್ರೈಸಸ್ ಕಮ್ಮಿ ಆಗೋದು ಜಾಸ್ತಿ ಆಗೋದೆಲ್ಲ ಬಂದು ಎಷ್ಟು ಡಿಮ್ಯಾಂಡ್ ಕ್ರಿಯೇಟ್ ಆಗುತ್ತೆ ಅವಾಗ ಪ್ರೈಸಸ್ ಆಟೋಮೆಟಿಕ್ ಕೂಡ ಇನ್ಕ್ರೀಸ್ ಆಗ್ತಾ ಇರುತ್ತೆ. ಸೊ ಈಗ ನಾನೇನು ತಿಳಿಸ್ಕೊಟ್ಟಿದ್ದೀನಿ, ಇದರಲ್ಲಿ ಏನಾದ್ರು ನಿಮಗೆ ಡೌಟ್ ಇತ್ತು ಅಂದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.